ಅಣ್ಣ, ಬಾಡಿನ ಅಂತಾರೆ ಕನ್ನಡದಲ್ಲಿ ಮೈಯಿ. ಏನಂತಾರೆ?
ಬಾಡಿ ಮೈ.
ಹಾ, ಬಾಡಿನ ಅಂತಾರೆ ಕನ್ನಡದಲ್ಲಿ ಮೈಯಿ. ಇಡೀ ಪ್ರಪಂಚನ ಒಡಿಯಕ್ ಬಂದಿರೋ ಸಿನಿಮಾ you Y.
ಹಾ, ಹೇಳ್ರಪ್ಪ.
ಫಿಲಮ್ ಅಲ್ಲಿ ಸೀನ್ಗಳೇ ಅರ್ಥ ಆಗಿಲ್ಲ ಸರ್.
ಅರ್ಥನೇ ಆಗಿಲ್ಲ, ಒಂದ್ ಹತ್ತು ಸತಿ ನೋಡ್ಬೇಕು, ಬಟ್ ಚೆನ್ನಾಗಿದೆ.
ಹೈದರಾಬಾದ್ ನಿಂದ ಬಂದು ಎರಡು ಸಲ ನೋಡಿದೀನಿ, ಇನ್ನೂ ಫೋಕಸ್ ಸಿಗಿಲ್ಲ.
ಒಂದ್ಸರಿಗೊಂದು ಅರ್ಥ ಆಗೋದೇ ಇಲ್ಲ, ಮೂರ್ ಮೂರ್ ಸಲ ನೋಡ್ಲೇಬೇಕು.
ಒಂದ್ಸರಿ ನೋಡಿದ್ರೆ ಅರ್ಥ ಆಗಲ್ಲ, ಜನಕ್ಕೆ ಎರಡ್ ಮೂರ್ ಸಲ ನೋಡ್ಬೇಕು, ಅವಲೇ ಅರ್ಥ ಆಗೋದು.
I like it, I like it. ನಾನವನಲ್ಲ, ನಾನವನಲ್ಲ.
ಅರ್ಥ ಆಗಿಲ್ಲ, ಅರ್ಥ ಆಗಿಲ್ಲ ಅಂತ ಅರ್ಥ ಯಾಕಾಗಲ್ಲ. ಪ್ರ- ಪ್ರತಿಯೊಂದು ಸೀನ್ಗಳು ಪ್ರತಿಯೊಂದು ಸೀನ್ಗಳು ಕರೆಕ್ಟಾಗಿ ನೋಡ್ಬಿಟ್ರಂತೂ ಪ್ರತಿಯೊಂದು ಅರ್ಥ ಆಗುತ್ತೆ. ಗೆದ್ದೆ ಬಿಟ್ರು ಉಪ್ಪಿ, ಗೆದ್ದೆ ಬಿಟ್ರು ಡೈರೆಕ್ಷನ್ ಅಲ್ಲಿ ಮತ್ತೆ ಗೆದ್ದೆ ಬಿಟ್ರು, ಬ್ಲಾಕ್ ಬಸ್ಟರ್ ಹೊಡೆದೇ ಬಿಟ್ರು. ಎಲ್ಲ ಡೈರೆಕ್ಟ್ಗಳು ಒಂದ್ ಕಡೆ ನಿಂತ್ಕೊಂಡಿದ್ರೆ, ಉಪ್ಪಿ ಸರ್ ಬರ್ತಾ ಇದ್ರೆ ಡೈರೆಕ್ಟ್ಗಳು ಅಪ್ಪ ಬರ್ತಾವ ನೋಡು ಅಂತ. ಇವತ್ತು ಅಪ್ಪ ಬಂದವ್ರೆ.
realstar Uppi boss ಇದ್ದಿದ್ದ ಇದ್ದಕ್ಕಿದ್ದಂಗೆ ಹೇಳಿದೆ ಅವರ ಟಾಕಿಂಗ್ ಕ್ಲಾಸ್. ಗನ್ ಹಿಡ್ಕೊಂಡ್ರೆ ಎಲ್ಲ ಬಿಲ್ಡಪ್ ಕೊಡ್ತಾರೆ, ಪೆನ್ ಹಿಡ್ಕೊಂಡ್ರೆ ಉಪ್ಪಿ ರೆಕಾರ್ಡ್ ಕ್ರಿಯೇಟ್ ಮಾಡ್ತಾರೆ. UI ಅಂದ್ರೆ ಏನಪ್ಪ ಅನ್ನೋದು ಎಲ್ಲರೂ ಕ್ವಶನ್. uppiboss ಮಾಡಿದ್ನ ಯಾರು ಮಾಡೋಕ್ಕಾಗಲ್ಲ ಆಕ್ಷನ್. ಉಪ್ಪಿ ಅರ್ಧೋಗಿರೋ ಬಟ್ಟೆ ಹಾಕಿದ್ರು ಅದು ಪ್ಯಾಷನ್. ಡ್ರೆಸ್ಸಿಂಗ್ ಅಲ್ಲಿ ಯಾರು ಕೊಡಕ್ಕಾಗಲ್ಲ ಅವ್ರ competition. Hollywood, Bollywood, Kollywood, Tollywood, sandalwood ಅಲ್ಲಿ ಚೆಕ್ ಮಾಡ್ಕೊ ಮಗ, ಸ್ಟಾರು ಉಪ್ಪಿ ಸೂಪರ್ ಸ್ಟಾರು. ಈ ರೆಕಾರ್ಡ್ನ ಮಾಡೋದಕ್ಕೆ ತಂಬೇಕು, ಈ ರೆಕಾರ್ಡ್ನ ಇನ್ಯಾರೋ ಮುರಿಯಲ್ಲ ಅನ್ನೋದ ನಂಬೇಕು.
ಒಂದೊಂದು ಹೇಳ್ತೀನಿ, ಇನ್ಮೇಲೆ ಯಾರು ಕೊಂಬೆ ಕಾಮಿಡಿ ಕಂಡ್ರು ಅಪ್ಪಿ ತಪ್ಪಿ ಓಡ್ನೆ ನುಂಗಕ್ ಬಂದ್ಬಿಟ್ಟವ್ರೆ ನಮ್ಮ boss Uppi.
Hollywood, Bollywood, Kollywood, Mollywood, Jollywood, sandalwood, ಬಂಡಲ್ವುಡ್ಡು, ಜೊಡ್ಡುಡ್ಡು, ಬುಂಡುಡ್ಡು, ಯಾವ್ಯಾವ ಉಡ್ಗಳಿದೆ ಪ್ರತಿಯೊಬ್ಬರು ಈ ಸಿನ್ ಇಂಥ ಸಿನಿಮಾನ ನೋಡೇ ಇರಲ್ಲ ಇಡೀ ಪ್ರಪಂಚದಲ್ಲಿ.
ಅಚ್ಚುಕಟ್ಟಾಗಿ ನೀಟಾಗಿ ತಲೆಗೆ ಹುಳ ಬಿಟ್ಟಿಲ್ಲ ಅವರು, ತಲೆಗಾರ ಹುಳನ ಆಚೆ ಕಿತ್ತಾಕೋರು ಅಷ್ಟೇ ಇವತ್ತು.
ಈಗಿನ ಜಾಸ್ತಿ ವ್ಯವಸ್ಥೆಯನ್ನ ಯಾವ ರೀತಿ ರಾಜಕಾರಣಿಗಳು ಬಳಸ್ಕೊತಾ ಇದ್ದಾರೆ ಅದನ್ನ ಇಂಚಿಂಚು ನೀಟಾಗಿ ತೋರಿಸಿದ್ದಾರೆ. ಒಂದು ಸರಿ ಫಿಲಮ್ ಅರ್ಥ ಆಗಲ್ಲ, ಮತ್ತೊಂದು ಸರಿ ನೋಡಿದ್ರೆ ಅರ್ಥ ಆಗೋದು, ಮತ್ತೊಂದು ಸರಿ ನೋಡ್ಬೇಕು.
ಆ ಜನಗಳಿಗೆ ನಾಮ ಹಾಕ್ಸ್ಕೊಂಬೇಡಿ ಅಂತ ಒಂದು ಸಂದೇಶ ಕೊಡ್ತಾ ಇದ್ದಾರೆ.
ಯಾವುದೋ ಸಿನಿಮಾ ಬಂದ್ಬಿಡಿದೆ ಅಂತ ಯಾರು ಬರಬೇಡ್ರಿ ಅಪ್ಪಿ ತಪ್ಪಿ, ಎಲ್ಲರ ಮೈಂಡ್ಗಳನ್ನ ಸಾಯಿಸ್ಬಿಟ್ಟು ಕಳಿಸ್ಬಿಡ್ತಾರೆ ನಮ್ಮ ಬಾಸು ಉಪ್ಪಿ.
ನಾನು ಬೆಳಗ್ಗೆ ಫಸ್ಟ್ ಶೋ ನೋಡಿದೆ ನಮ್ಮ ಯುವ ಪಿಕ್ಚರು, ಮತ್ತೆ ಇವಾಗ ಹೋಗ್ತಾ ಇದ್ದೀನಿ. ನಾನು ಕಚ್ಚಡ ಲೋಪರ್ ತೊಟ್ಟಿ ಪಾಪಿ ಹೊಲಸ್ ನನ್ನ ಮಗ, ನಾನು ಮತ್ತೆ ಹೋಗೇ ಹೋಗ್ತೀನಿ, ಬಿಡೋದಿಲ್ಲ ಬಿಡೋದಿಲ್ಲ ಬಿಡೋದಿಲ್ಲ.
ಉಪ್ಪಿ ಸರ್ ಬ್ರೈನ್ ಯಾಕೆ ಮನೆಗೆ ಬರಬಾರ್ದು, ಅವ್ರ ಬ್ರೈನ್ ಹಂಗೆ ಕೊಟ್ಬಿಟ್ರೆ ಸಾಕು ಅನ್ನೋ ಥರ ಬಂತು.
ಈ UI ಎಂಟನೇ ಅದ್ಭುತ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನ್ ಸರ್ ಮೂವಿ, ಅಬಾಬಾಬಾಬಾಬಾ,
ಒಳ್ಳೇದನ್ನ ಮಾಡು, ಕೆಟ್ಟದನ್ನ ಮಾಡ್ಬೇಡ ಅಂತ ನಮ್ ಜನನೇ ಹೇಳೋದು. ಇಲ್ಲಿ ಕೆಟ್ಟದ್ ನಡೀತಿದ್ರೆ ಇಲ್ಲಿ ಕೆಟ್ಟದ್ ನಡೀತಿದ್ರೆ ಇದು ಕೆಟ್ಟದ್ದು ಅಂತ ಓಪನ್ ಆಗಿ ಹೇಳ್ತಾರೆ. ಇವ್ನ್ ಸರಿ ಇಲ್ವಾ, ಅವ್ನ್ ಸರಿ ಇಲ್ಲ ಅಂತ ಹೇಳ್ತಾರೆ. ಇವ್ನ್ ಒಳ್ಳೆಯವನಾ, ಒಳ್ಳೆಯವನು ಅಂತ ಹೇಳ್ತಾರೆ. ಸಿಂಪಲ್ ಲಾಜಿಕ್ ಇಷ್ಟೇ. ಉಪ್ಪಿ ಅಣ್ಣ ಎಲ್ರೂ ಬುದ್ಧಿವಂತರು ಅಂತ ಹೇಳಿದ್ದಾರೆ. ಉಪ್ಪಿ ಅಣ್ಣ ಆಡಿಯನ್ಸ್ ಯಾವತ್ತೂ ಕೆಳಗಡೆ ಮಾಡಲ್ಲ, ಇಯಲ್ಲೇ ಇಕ್ತಾರೆ. ಉಪ್ಪಿ ಅಣ್ಣಂಗೆ ಅಭಿಮಾನಿಗಳು ಅಂದ್ರೇನೆ ದೇವ್ರು.
Kannada ನಮ್ಮಮ್ಮ ನಮ್ಮ ಮಾತೃ ಭಾಷೆಯಲ್ಲಿ ಇಂಥ ಮೂವಿ ಬಂದಿದೆ ಅಂದ್ರೆ ಈ ತರ ಅನ್ಲೇಬೇಕು ಸರ್ ಒಬ್ಬೊಬ್ಬ ಕನ್ನಡಿಗನು. ಶ್ರೀ ಉಪ್ಪಿ ಮಹಾರಾಜ್ಗೆ.
ಇಪ್ಪತ್ತೈದನೇ ತಾರೀಕು ನಮ್ಮ kichcha ಸುದೀಪ್ ಅವರ max ಸಿನಿಮಾ ರಿಲೀಸ್ ಆಯ್ತಾ ಇದೆ. ಇದೇ ಇದೇ ನರ್ತಕಿ ಥಿಯೇಟರ್ ಅಲ್ಲಿ, ಇದೇ ನರ್ತಕಿ ಥಿಯೇಟರ್ ಅಲ್ಲಿ.
ಓಯ್, ಯಾಕೆ ಬ್ರೋ, ಯಾಕೆ ಯಾರ್ಗೆ ಹೇಳಿ ದುಗ್ಗಿ ಅಂತ? ಓ ಇರೋ, ಯಾರ್ಗೆ ಹೇಳಿ ದುಗ್ಗಿ ಅಂತ? ಓಯ್ ಇರು ಬ್ರೋ, ಯಾರ್ಗೆ ಹೇಳಿ ದುಗ್ಗಿ? ಆ ಬೇರೆ ಅಂದ್ರೆ ಅಲ್ಲ, ಅವ್ರು ಯಾರ ಬಗ್ಗೆ ಮಾತಾಡಿ? ಸುದೀಪಣ್ಣ ಬಗ್ಗೆ ಮಾತಾಡಿದ್ದು. ಆ ಟೈಮಲ್ಲಿ ನಂಗೆ ಹೇಳಿದ್ರೆ ತಪ್ಪು.
ಸರ್ ಕನ್ನಡ.
ಯಾರಪ್ಪ ನೀನು? ಯಾರು ನೀನು? ಹಾ, ಎಲ್ಲಿ ಹೇಳ್ಬೇಕು ಅದನ್ನ? ಅಲ್ಲಿ ಕೂಗ್ಬೇಕು ಅಂದ್ರೆ ಅಲ್ಲಿ ಸುದೀಪಣ್ಣ ಬಗ್ಗೆ ಮಾತಾಡ್ತಾ ಇರ್ತಾನೆ, ಇರ್ಬೇಕು ಸುಮ್ನೆ.
ಸಿನಿಮಾನ ಅರ್ಥ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಜೀವನ ಉದ್ಧಾರ. ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಿ ಉದ್ಧಾರ ಮಾಡ್ಕೊಳ್ಳಿ ನಿಮ್ಮ ಜೀವನ. Thank you.
ನಾನು ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ ಅರ್ಥ ಆಯ್ತಾ ಇಲ್ಲ ನಿಮ್ಗೆ ಅರ್ಥ ಆಯ್ತಾ ನಮ್ಗೆ ಅರ್ಥ ಆಯ್ತಾ? ಯಾರಿಗೂ ಅರ್ಥ ಆಗಲ್ಲ. ಒಟ್ನಲ್ಲಿ ಒಂದ್ ಐವತ್ತು ಸತಿ ನೋಡ್ಬೇಕು.
मेरा ये चैनल सब्सक्राइब करें, बेल आइकन जरूर दबाइएगा।